ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಮಿಥುನ ರಾಶಿಯವರಿಗೆ ಮಾಟಮಂತ್ರ ಸಮಸ್ಯೆಗಳಿಗೆ ಏನು ಪರಿಹಾರ ಅನ್ನತಕ್ಕಂಥದ್ದನ್ನು ತಿಳಿಸ್ತೇನೆ ಈ ವಿಡಿಯೋದಲ್ಲಿ. ಮಿಥುನ ರಾಶಿಯವರು ಬಹಳ ಮುಖ್ಯವಾಗಿ ನೋಡಿ, ನಿಮಗೆ ಯಾವ ರೀತಿಯಲ್ಲಿ ಏನು ಶತ್ರುಗಳಂದ್ರೆ ನೀವು ಬಹಳ ಕೂಲಾಗಿರ್ತೀರಾ, ಬಟ್ ನಿಮ್ಮ ಶತ್ರುಗಳು ಬಹಳ ಉಗ್ರವಾಗಿರ್ತಾರೆ, ಬಹಳ ಸಿಟ್ಟಿನಲ್ಲಿರ್ತಾರೆ. ಅವರು ನಿಮ್ಮ ನಗುವನ್ನು ನೋಡ್ಲಿಕ್ಕಾಗಲ್ಲ ಅವ್ರ ಕೈಲಿ. ನಿಮ್ಮ ಶತ್ರುಗಳು, ನಿಮ್ಮ ಸಮಸ್ಯೆ ಏನಂದ್ರೆ ಮಿಥುನ ರಾಶಿಯವ್ರದ್ದು, ನೀವು ನಗ್ತಾ ಇರ್ತೀರಾ, ನಿಮ್ಮ ನಗುವನ್ನು ನಿಮ್ಮ ಶತ್ರುಗಳ ಕೈಲಿ ನೋಡೋಕ್ಕಾಗಲ್ಲ. ಎಂಥ ಕಷ್ಟ ಬರಲಿ, ಏನೇ ಇರಲಿ, ಏನು ಇಷ್ಟು ತೊಂದರೆ ಕೊಟ್ಟರು ನಗ್ತಾನೆ ಇರ್ತಾನಲ್ಲ ಅಂತ. ಮಿಥುನ ರಾಶಿಯವ್ರು ಏನು ಎಲ್ಲ ಎಷ್ಟೇ ಸಮಸ್ಯೆ ಇದಾದ್ರೂ ಕೂಡ ಲಾಸ್ಟ್ ಒಂಡಲ್ಲೂ ಕೂತ್ಕೊಂಡು ನಗ್ತಾ ಇರ್ತಾರಲ್ಲ, ಒಂದು ಜೋಕ್ ಕ್ರ್ಯಾಕ್ ಮಾಡ್ತಾ ಇರ್ತಾರೆ, ಒಂದು ನಾಲ್ಕು ಜನ ನಗಿಸ್ತಾ ಇರ್ತೀರ. ಆ ಎಷ್ಟು ತೊಂದರೆ ಕೊಟ್ಟರು ಇವ್ನು ಹಿಂಗೆ ಇರ್ತಾರಲ್ಲ ಅನ್ನೋ ಹತ್ರ ನಿಮ್ ನೀವು ನಗ್ತಾ ಇರ್ತೀರ, ಬಟ್ ನಿಮ್ಮ ಶತ್ರುಗಳು ಬಹಳ ಉಗ್ರವಾಗಿರ್ತಾರೆ. ನಿಮ್ಮ ಶತ್ರುಗಳು, ನಿಮ್ಮ ವೈಯಕ್ತಿಕ ಜಾತಕ ನೋಡ್ಕೊಳ್ಳಿ, ಸಾಮಾನ್ಯವಾಗಿ ಕುಜ ಎಲ್ಲಿರ್ತಾರೆ ನಿಮ್ಮ ಜಾತಕದಲ್ಲೂ ಶತ್ರುಗಳಲ್ಲಿ ಜಾಸ್ತಿ ನಿಮಗೆ. ಕುಜ ನಿಮ್ಮ ಜಾತಕದಲ್ಲಿ ಎಲ್ಲಿರ್ತಾನೋ ಶತ್ರುಗಳಲ್ಲಿ ಜಾಸ್ತಿ ನಿಮಗೆ. ಒಂದೇ ಒಂದೇನಂದ್ರೆ ಕರ್ಕಾಟಕ ರಾಶಿಯಿಂದ ಎರಡನೇ ಮನೇಲಿ ಕುಜ ಇದ್ದಾನೆ ಅಂತ ಆದ್ರೆ ಸ್ವಲ್ಪ ಶತ್ರು ಬಾಧೆಗಳು ಕಡಿಮೆ ಆಗುತ್ತೆ ನಿಮಗೆ. ಹಾಗಂತ ಬೇರೆ ಬೇರೆ ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ, ಶತ್ರುಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ಬೋದು ಅಷ್ಟೇ. ಷಷ್ಠಾಧಿಪತಿ ನೀಚ ಸ್ಥಿತಿಯಲ್ಲಿ ಇರೋದ್ರಿಂದ ಏನಾಗ್ಬಿಡುತ್ತೆ ಇಲ್ಲಿ ಬಹಳ ಮುಖ್ಯ ಅಂದ್ರೆ ಕುಜನ ಸ್ಥಾನ ನೋಡಬೇಕು. ನಿಮಗೆ ನಿಮ್ಮ ಜಾತಕದಲ್ಲಿ ಮೀನದಲ್ಲಿ ಏನಾದ್ರು ಕುಜ ಇದ್ದಾರೆ ಅಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮಗೆ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ಮೇಷದಲ್ಲೇ ಶತ್ರುಗಳಿದ್ದಾರೆ ಅಂದ್ರೆ ನಿಮ್ಮ ಬಿಸ್ನೆಸ್ ಎಲ್ಲಿ ಮಾಡ್ತೀರೋ ಅಲ್ಲಿ ನಿಮಗೆ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ, ಅಲ್ಲಿ ಮಾಟಮಂತ್ರಗಳು ಮಾಡ್ಸೋಕೆ ಶುರು ಮಾಡ್ಬಿಡ್ತಾರೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಧನುರ್ರಾಶಿಯಲ್ಲಿ ಏನಾದ್ರು ಕುಜ ಇದ್ದಾನೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗಳು ನಿಮ್ಮ ಶತ್ರುಗಳಾಗ್ಬಿಡ್ಬೋದು, ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮ್ಮ ಮುಂದೆ ತುಂಬಾ ಚೆನ್ನಾಗಿರ್ತಾರೆ, ಬಟ್ ನಿಮ್ಮ ಹತ್ರ ನಿಮ್ಮ ಬೆನ್ನ ಹಿಂದೆ ನಿಮ್ಮ ಮೇಲೆ ಮಾಟಮಂತ್ರ ಮಾಡಿಸೋದು, ನಿಮ್ಗೆ ಏನೋ ಒಂದು ತೊಂದರೆ ಕೊಡೋದು ಸಾಧ್ಯತೆಗಳು ಜಾಸ್ತಿ ಇರ್ತವೆ, ತಳ್ಳಿ ಹಾಕುವಂಗಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಹೀಗೆ ಆಗತ್ತೆ ಅಂತ ಹೇಳ್ತಾ ಇಲ್ಲ, ಸಾಧ್ಯತೆ ಸಾಧ್ಯತೆಗಳನ್ನ ಹೇಳ್ತಾ ಇದ್ದೇನೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಡಿ, ಆಯ್ತಲ್ವಾ? ಸೊ ಆದ್ರಿಂದ ಇವರೇ ಶತ್ರುಗಳು ಅಂತಲ್ಲ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕುಜ ಎಲ್ಲಿರ್ತಾನೋ ಆ ಒಂದು ಕ್ಷೇತ್ರದಿಂದ ಶತ್ರುಗಳು, ಮಾಟಮಂತ್ರ, ದೃಷ್ಟಿದೋಷ ಇದೆಲ್ಲ ಆ ಕಡೆಯಿಂದ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಆದ್ರಿಂದ ಅದಕ್ಕೆ ಅದನ್ನ ಬಗ್ಗೆ ನೀವು ತಿಳ್ಕೊಳ್ಬೇಕು. ಅಂದ್ರೆ ಮಾಟಮಂತ್ರ ಅಂದ್ರೆ ಏನು ಅಂತ. ಇದರಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇರ್ತದೆ, ಬಹಳ ಜನಕ್ಕೆ ಅನುಮಾನ ಇರ್ತದೆ, ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ, ಯಾವ ಕಾರಣಕ್ಕಾಗಿದೆ, ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು, ಪ್ರಶ್ನೆಗಳು ಇರ್ತದೆ. ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನಾಶಾಸ್ತ್ರ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂತಹ ಉಲ್ಲೇಖಗಳು, ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಪ್ರಶ್ನೆ ಮಾರ್ಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಯಾರು ಮಾಟ ಮಂತ್ರಾದಿ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ, ಅಂದ್ರೆ ಅವ್ರಿಗೆ ಅನುಭವಕ್ಕೆ ಬರುವಂತಹ ಲಕ್ಷಣಗಳು ಅಂತ. ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ, ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಬೀಳ್ತಾ ಇದೆ ಅನ್ನತಕ್ಕಂಥದ್ದು ಇರಬಹುದು, ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು, ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು, ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ. ಇದು ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು, ಆಫೀಸಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು, ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು. ಹಾ ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು, ಏನು ವಿಚಾರನೇ ಇಲ್ಲ ಅದ್ರ ಒಳಗಡೆ, ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡ್ಲಿಕ್ಕೆ ಹೋದ್ರೆ. ಸೊ ಹೀಗೆ ಹಲವಾರು ವಿಚಾರಗಳು ಅಂದ್ರೆ ಅನುಭವಕ್ಕೆ ಬರ್ತದೆ. ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ, ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು, ಇದೆಲ್ಲ ಮಾಟಮಂತ್ರದ ಲಕ್ಷಣಗಳಾಗಿರುತ್ತೆ. ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ, ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನು ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ. ಆದ್ರೆ ನಿಮಗೆ ಮಾತ್ರ ತುಂಬಾ ಹಿಂಸೆ ಆಗ್ತಾನೆ ಇರುತ್ತೆ, ಮೇಲಿಂದ ಮೇಲೆ ಹಿಂಸೆ ಆಗ್ತಾನೆ ಇದೆ ಗುರುಗಳೇ. ಸೊ ಯಾಕೆ ಹಿಂಗಾಗ್ತಾ ಇದೆ? ಮಾಟ ಮಂತ್ರ ಲಕ್ಷಣ. ಪ್ರಶ್ನೆಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ, ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನ ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಸೊ ಪೃಚ್ಛಕ ಲಕ್ಷಣ ಅಂತಂದ್ರೆ ಪ್ರಶ್ನೆ ಕೇಳುವವರ ಲಕ್ಷಣ, ಹಾಗೂ ನಮಗೆ ಆ ಕವಡೆಗಳನ್ನು ಹಾಕಿ ಅಭಿಮಂತ್ರಣ ಮಾಡಿ ಪ್ರಶ್ನೆಶಾಸ್ತ್ರವನ್ನ ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಗ್ತಕ್ಕಂತಹ ಆರೂಢ ಲಗ್ನ, ಷಷ್ಠ್ಯಾಧಿಪತಿ, ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದ್ರ ಮುಖಾಂತರವಾಗಿ ನಾವು ಅಭಿಚಾರ ಅಂದ್ರೆ ಮಾಟಮಂತ್ರ ಆಗಿದೆಯಾ ಇಲ್ವೋ ಅನ್ನತಕ್ಕಂಥದ್ದು ಒಂದು ವಿಚಾರ. ಆದರೆ ಯಾವ ಪ್ರಮಾಣದಲ್ಲಾಗಿದೆ, ಯಾವ ಕಾರಣಕ್ಕೆ ಆಗಿದೆ, ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬಹುದು, ಪ್ರಶ್ನೆಶಾಸ್ತ್ರದ ಮುಖಾಂತರವಾಗಿ. ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ. ಹಂತು ಕಾಮ, ರಂತು ಕಾಮಾದಿ ಪ್ರಭೇದಗಳು ಬರುತ್ತೆ. ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮಾ ಕೃತ್ರಿಮ ಮಾಟಮಂತ್ರಾದಿಗಳನ್ನ ಸುಲಭವಾಗಿ ತೆಗಿಬಹುದು, ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಯಾವುದನ್ನ ಯಾವ ದೇವತಾರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ. ಈ ಮಾಟಮಂತ್ರಾದ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳೇನಾದ್ರು ಇದೆಯಾ ಗುರುಗಳೇ? ಇದಕ್ಕೆ ನಾವು ಏನು ಮಾಡ ಅಂದ್ರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಎಲ್ಲದೂ ಮಾಡ್ಕೊಳಕ್ಕಾಗಲ್ಲ, ಆದರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕೆ, ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು. ಅಥವಾ ಒಂದು ರಕ್ಷಾ ಕವಚ, ಯಾರು ಏನೇ ಮಾಡಿದ್ರು ಸಹ ನಿಮಗೆ ತಾಗದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ, ಆ ನಮ್ಮ ಉದ್ಯೋಗಕ್ಕೆ, ನಮ್ಮ ವ್ಯಾಪಾರ ವ್ಯವಹಾರಕ್ಕೆ, ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು, ನಾವು ಮಾಡ್ ನಮ್ಮ ಶರೀರಕ್ಕೊಂದು ರಕ್ಷಾ ಕವಚ ಬೇಕು, ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು. ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಡ್ತಾರೆ, ಆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡ್ಬಿಡ್ತಾರೆ ಗುರುಗಳೇ, ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಪಡ್ತಾ ಇರ್ತೀರಿ. ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚವು ನಿಮಗೆ ಬೇಕಲ್ವೇ? ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಾಟ ಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡ್ಕೊಳ್ಬಹುದು ಅನ್ನತಕ್ಕಂಥದ್ದನ್ನ ನಾವು ನೋಡೋಣ. ಮಾಟ ಮಂತ್ರಾದಿಗಳು ಈ ಥರ ಇರ್ಬೇಕಾದ್ರೆ ಪರಿಹಾರಗಳೇನು ಅಂತ, ಸಿಂಪಲ್ ಪರಿಹಾರಗಳೇನು ಮಿಥುನ ರಾಶಿಯವರಿಗೆ ಮಾಟ ಮಂತ್ರದಿಂದ ಹೊರಬರಲಿಕ್ಕೆ ಸಿಂಪಲ್ ಆಗಿರತಕ್ಕಂಥ ಪರಿಹಾರಗಳೇನು ಮಾಡಬಹುದು ನೀವು ಅಂದರೆ, ಈಶ್ವರನ ಆರಾಧನೆಯನ್ನ, ಅದರಲ್ಲೂ ಬಹಳ ಮುಖ್ಯವಾಗಿ ಅಘೋರಾಸ್ತ್ರನ ಆರಾಧನೆಯನ್ನು ಮಾಡಬೇಕು. ಈ ಅಘೋರಾಸ್ತ್ರ ಮಂತ್ರ ಅಂತ ಬರ್ತದೆ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಈ ಮಂತ್ರ ಬಹಳ ಪವರ್ಫುಲ್ ಆಗಿರತಕ್ಕಂಥ ಮಂತ್ರ. ಈ ವಿಡಿಯೋ ಎಂಡಲ್ಲಿ ಈ ಮಂತ್ರವನ್ನು ಇನ್ನೊಂದ್ಸಲ ನಿಮಗೆ ದೀರ್ಘಕಾಲಿಕವಾಗಿ ಹೇಳಿರ್ತೇನೆ, ಆಯ್ತಾ? ಇದನ್ನ ಡೈಲಿ ರಿಪೀಟೆಡ್ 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 ಕೇಳಿಸ್ಕೊಳ್ತಾನೇ ಇರಬೇಕು. ಅಂದ್ರೆ ಒಂದು ಮಲಗುವ ಮುಂಚೆ ಅಥವಾ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಹಾ ಒಂದು ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ಸಲನಾದ್ರು ಕೇಳಿಸ್ಕೊಳ್ಳಿ, ರಿಪೀಟೆಡ್ ರಿಪೀಟೆಡ್ ಆಗಿ. ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ಈ ಮಂತ್ರವನ್ನ. ಈ ಮಂತ್ರವನ್ನ ನಾನು ಬರ್ಕೊಡೋಕ್ಕಾಗಲ್ಲ ನಿಮಗೆ, ನೀವು ಅದನ್ನು ಜಪ ಮಾಡೋಕ್ಕೂ ಆಗಲ್ಲ. ಇದು ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಅಘೋರಾಸ್ತ್ರ ಮಂತ್ರ ಇದು, ಆಯ್ತಾ? ಸೊ ಇದನ್ನ ನೀವೇನ್ ಮಾಡಬೇಕು ಅಂತಂದ್ರೆ ಬರೀ ಕೇಳಿಸ್ಕೊಳ್ಳಿ. ಇನ್ನು ನೀವು ಕೂಡ ಹೇಳಬಹುದಾಗಿರ್ತಕ್ಕಂತಹ, ನೀವು ಕೂಡ ಜಪ ಮಾಡಬಹುದಾಗಿರ್ತಕ್ಕಂಥ ಮಂತ್ರ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ, ಈ ಸ್ಕ್ರೀನ್ ಮೇಲೂ ಹಾಕ್ತೇನೆ. ಏನಪ್ಪಾ ಅಂದ್ರೆ, ಅಘೋರಾಯ ನಮಸ್ತುಭ್ಯಂ ಘೋರಾಘೋರ ಧರಾಯ ಚ ಘೋರ ಮೃತ್ಯು ವಿನಾಶಾಯ ಅಘೋರಾಯ ನಮೋ ನಮಃ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ಈ ಮಂತ್ರವನ್ನು ಬೇಕಾದ್ರೆ ನೀವು ಬರೆದಿಟ್ಕೊಂಡು ನೀವು ರಿಪೀಟೆಡ್ ಆಗಿ ನೀವೇ ಬೇಕಾದ್ರೂ ಜಪ ಮಾಡಬಹುದು. ಮೊದಲು ಹೇಳಿದಂಥ ನಾನು ಮಂತ್ರವನ್ನ ವಿಡಿಯೋ ಎಂಡಲ್ಲಿ ಹಾಕಿರ್ತೇನೆ, ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಬೋದು. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿ. ವರ್ಷಕ್ಕೊಮ್ಮೆ ಆದರೂ ಸಹ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಮಿಥುನ ರಾಶಿಯವರ ಮಾಟಮಂತ್ರ ದೋಷಗಳು ಪರಿಹಾರವಾಗುತ್ತೆ. ಮನೆ ಹತ್ರದಲ್ಲಿರೋ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಮಂಗಳವಾರಗಳಲ್ಲಿ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಒಂದು ಆ ಕುಂಕುಮ ಹಣೆಯಲ್ಲಿ ಇಟ್ಕೊಂಡ್ರು ಸಹ ತಕ್ಕ ಮಟ್ಟಿಗೆ ಅದು ಪರಿಹಾರ ಆಗುತ್ತೆ, ಒಂದು ಕಂಟ್ರೋಲಿಗಂತೂ ಖಂಡಿತವಾಗಿ ಬರುತ್ತೆ. ಅಷ್ಟೇ ಅಲ್ಲ, ವಿಶೇಷವಾಗಿ ಇನ್ನೂ ನೀವು ಮಾಡಬಹುದಾಗಿರತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸುಬ್ರಹ್ಮಣ್ಯನ ಕ್ಷೇತ್ರಗಳಿಗೆ ನೀವು ಹೋದಾಗ ಅಲ್ಲಿ ನೀವು ಮಂಗಳವಾರಗಳಲ್ಲೇ ಹೋಗಿ ಆದಷ್ಟು ಅಲ್ಲಿ ನೀವು ತುಲಾಭಾರ ಸೇವೆಯನ್ನು ಮಾಡಿಸ್ತಕ್ಕಂಥದ್ದು ಸಹ ಅದ್ಭುತವಾದಂತಹ ಪರಿಹಾರವಾಗಿರ್ತದೆ. ಇನ್ನೂ ಬಹಳ ಮುಖ್ಯವಾಗಿ ತಿಂಗಳಿಗೆ ಎರಡು ಷಷ್ಠಿ ಬರುತ್ತೆ. ಆ ಎರಡು ಷಷ್ಠಿಯಂದು ಉಪವಾಸ ವ್ರತವನ್ನು ಮಾಡ್ತಕ್ಕಂಥದ್ದು, ಅಂದರೆ ಬಿ ಪಿ ಶುಗರ್ ಇತ್ಯಾದಿ ಸಮಸ್ಯೆ ಇಲ್ಲ ಅಂದರೆ ಪ್ರತಿ ತಿಂಗಳು ಬರುವ ಶುಕ್ಲ ಪಕ್ಷದ ಷಷ್ಠಿ ಹಾಗೂ ಕೃಷ್ಣ ಪಕ್ಷದ ಷಷ್ಠಿಯಂದು ಒಂದು ಉಪವಾಸ ವ್ರತವನ್ನು ಮಾಡ್ತಕ್ಕಂಥ, ಒಂದು ಹೊತ್ತಾದ್ರೂ ಉಪವಾಸ ವ್ರತವನ್ನು ಮಾಡ್ತಕ್ಕಂಥದ್ದು ತುಂಬಾ ಅದ್ಭುತವಾದ ಪರಿಹಾರನ ಕೊಡುತ್ತೆ. ಇನ್ನೂ ವಿಶೇಷವಾದ ಪರಿಹಾರ ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಟಮಂತ್ರಗಳನ್ನ ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡ್ಲಿಕ್ಕೋಸ್ಕರವಾಗಿ ನಾವು ಹೇಳುವಂತಹ ಹಲವಾರು ರೂಲ್ಸ್ ಇರ್ತದೆ. ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತಿಲ್ಲ, ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡ್ಲಿಕ್ಕೆ ಆಗದೇ ಇರಬಹುದು, ನೀವು ಬಹಳ ಕಷ್ಟಪಡ್ಬೋದು. ಇಲ್ಲ ಸ್ವಾಮಿ ನೀವು ಹೇಳಿದೆಲ್ಲ ಮಾಡ್ಲಿಕ್ಕೆ ಆಗಲ್ಲ, ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ. ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ, ಅವತ್ತು ಶುಕ್ರವಾರ, ಶುಕ್ರವಾರ ಅಮಾವಾಸ್ಯೆ ಒಂದಿದೆ, ಬಹಳ ಪವರ್ಫುಲ್ ದಿವಸ ಅದು. ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನ ಶತ್ರು ನಿಗ್ರಹ ಬಗಳಾಮುಖಿ ಆ ಆ ಒಂದು ದೇವಿಯ ಆರಾಧನೆಯನ್ನ ಅವತ್ತು ಜುಲೈ ಐದನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ, ಯಾಕೆಂದ್ರೆ ಈ ಮಾಟ ಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರತ್ತೆ. ಆ ತುಂಬಾ ಚೆನ್ನಾಗಿದ್ದೆ ಸ್ವಾಮಿ, ಮಾಟ ಮಂತ್ರ ಮಾಡಿಸಿ ನಾನು ಮಲಗಿಸ್ಬಿಟ್ರು, ನಾನು ಎದಳಂಗಾಗ್ದಂಗೆ ಮಾಡಾಕ್ಬಿಟ್ರು ಅಂತ ಹೇಳ್ದೆ. ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಶತ್ರುಗಳನ್ನ ನೋಡಿ ಏನಾಗ್ತದೆ, ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಆಗ್ಬಿಡುತ್ತೆ. ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ, ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ. ಯಾಕೆ ಅಂತಂದ್ರೆ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ, ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ, ಆದ್ರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ಏನೂ ಮಾತಾಡೋಕ್ಕಾಗಲ್ಲ. ನೀನೇ ನನ್ನ ಶತ್ರು ನಂಗೆ ಗೊತ್ತಿದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಅವರು ನಗನಗ್ತಾ ಗೋಮುಖ ವ್ಯಾಘ್ರಗಳಿದ್ದಂಗೆ ನೀವು ನಗನಗ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಆದ್ರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು, ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗತ್ತೆ ಅಂದ್ರೆ ಅವರನ್ನ ಅವ್ರನ್ನೇ ನಿಗ್ರಹಿಸಬಹುದು ನೀವು. ಆ ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ, ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮ ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ, ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ. ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಇಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ. ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾ ಏನು ಮಹಾರಕ್ಷಾ ಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಯ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು. ಈ ಅಷ್ಟೇ ಅಲ್ಲ, ಇನ್ನು ನಿಮ್ಮ ಈ ಮಾಟ ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೆಲ್ಲ ಸಾಲ ಆಗಿ ಏನ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಇರಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತೀರ. ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಭೈರವನ ಆರಾಧನೆ ಮಾಡ್ಬೇಕು. ಸ್ವರ್ಣಾಕರ್ಷಣ ಭೈರವ, ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಬರತಕ್ಕಂತಹ ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ. ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾ ಆ ಕವಚವನ್ನ ನೀವು ಅಭಿಮಂತ್ರಣ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬಾ ಕಾಂಪ್ಯಾಕ್ಟ್ ಆಗಿ ತುಂಬಾ ಚಿಕ್ಕದಾಗಿರ್ತಕ್ಕಂಥದ್ದು. ಆರಾಮ ನಿಮ್ಮ ಜೇಬಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ. ನಂತರ ನಿಮ್ಮ ದೇವ್ರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಸಾಕು, ಬಹಳ ಏನೂ ತೊಂದರೆ ಇಲ್ಲ. ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಅದರಲ್ಲಿ ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಅದ್ರ ಜೊತೆಗೆ ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ. ಇನ್ನೂ ಹೇಳ್ತೇನೆ ನಿಮಗೆ, ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಾಟ ಮಂತ್ರ ಮಾಡಿಸೋರು ಇರ್ತಾರೆ. ಎಷ್ಟು ವಯಸ್ಸಾದ್ರೂ ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ, ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯಿತು ಗೊತ್ತಾಗ್ತಾ ಇರೋದಿಲ್ಲ, ಜಗಳ ಮಾಡ್ತಾರೆ, ಆ ಅಲ್ಲಿ ಮಾಟ ಮಂತ್ರ ಮಾಡ್ಸಿರ್ತಾರೆ. ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ, ಆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು, ಅಥವಾ ಮದುವೆ ಆಗೋದ ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಬಿಟ್ಟೋಗ್ಬಿಡ್ಲಿ ಅಂತ ಮಾಟಮಂತ್ರ ಮಾಡಿಸೋರ ಸಂಖ್ಯೆ ಬೇಕಾದಷ್ಟು ಇರ್ತದೆ. ಆ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದ್ರೆ ಈಗ ಮದುವೆ ಆಗದಿರೋರ್ಗೂ ಹೆಲ್ಪ್ ಆಗುತ್ತೆ, ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ. ಯಾಕೆಂದ್ರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಾಶುಭಂ. ಯಾವುದೇ ದೇವರ ಪೂಜೆ ಮಾಡಿದ್ರು ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನ ಅಶುಭವನ್ನ ಕೊಡ್ತಕ್ಕಂಥದ್ದು. ಆದ್ರಿಂದ ನಾವು ಇಷ್ಟೆಲ್ಲ ಶುಭವಾಗ್ಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹ ಮುಖಪೂರ್ವಕವಾಗಿ ಗ್ರಹ ಮುಖಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ. ಶನಿ ಪೀಡೆಗಳ ಪರಿಹಾರವಾಗಿ, ಗುರುದೋಷಗಳ ಪರಿಹಾರವಾಗಿ, ಗುರು ಬಲ ಪ್ರಾಪ್ತಿ ಆದಾಗ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ. ಆದ್ರಿಂದ ಶನಿ ಶಾಂತಿ, ಗುರು ಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಹೋಮ ಮಾಡಿ, ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ, ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳಕ್ಕಾಗದಿರೋ ಬಂಗಾರ ಇರಬಹುದು, ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಖರೀದಿ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಬಂಗಾರ ಇರಬಹುದು. ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು. ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ, ನಿಮಗೇನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು, ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ. ಯಾರ್ಯಾರು ನೋಡಿದ್ರು ನಿಮ್ಮನ್ನು ಹೊಟ್ಟೆ ಹೊರ್ಕೊಂತಾರೆ ಗೊತ್ತಿಲ್ವಲ್ಲ. ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು. ಅವರು ನಿಮ್ಮನ್ನು ನೋಡ್ಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು? ಆ ನಿಗ್ರಹ ಬೇಕು. ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರದು ಅಂದ್ರೆ ನಿಗ್ರಹ ಬೇಕು. ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ. ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ. ಇದು ಏನಂತಂದ್ರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ, ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು, ಅಥವಾ ಎಲ್ಲೋ ನಡೆದಾಡಬಾರದ ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರ್ಕೊಂಡು ಬಂದಿದ್ದಿರಬಹುದು, ಅಥವಾ ಗ್ರಹಚಾರವಶಾತ್ ಟೈಮ್ ಸರಿ ಇಲ್ಲ ಆರೋಗ್ಯ ಹಾಳಾಯಿತು ಅಂತ ಆ ಮುಖಾಂತರ ಬಂದಿದ್ದಿರಬಹುದು. ಏನೇ ಬಂದಿದ್ರು ಸಹ ಅದು ಪರಿಹಾರವಾಗಬೇಕು ಅಂತಂದ್ರೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸೊ ಅದರಿಂದ ಕಾಲಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲ ಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗ ಬಾಧೆಗಳಿದ್ರು ಅದು ನಿಗ್ರಹಿಸ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಶುಕ್ರವಾರ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳನ್ನ ಹತ್ತುವರೆಯಿಂದ ಶುರು ಮಾಡ್ತೇವೆ. ಎಲ್ಲ ಲೈವ್ ನೋಡ್ತೀರಾ, ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗೋದು ನೋಡ್ತೀರಾ, ಎಲ್ಲ ಹೋಮಗಳ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಶುಕ್ರವಾರ ಹೋಮ, ಶನಿವಾರ ಅಥವಾ ಭಾನುವಾರ ರಜೆ ಇರ್ತಕ್ಕಂಥದ್ದಾದ್ರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ, ಇದಲ್ವಾ? ಅದು ನಿಮ್ಮ ನಿಮ್ಮ ಬಂದು ಸೇರಿದ್ರೆ ಸಾಕದು. ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ಇದನ್ನು ವಾಟ್ಸಪ್ಪಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್.